ರಾಯಚೂರು ಜಿಲ್ಲೆಯಲ್ಲಿ ಹೀಟ್ ಸ್ಟ್ರೋಕ್ ಅಂದರೆ ಬಿಸಿಗಾಳಿಯ ಪ್ರಮಾಣ ಮತ್ತು ತಾಪಮಾನ ಹೆಚ್ಚಳದಿಂದ ಸಾರ್ವಜನಿಕರ ಮೇಲೆ ಆರೋಗ್ಯದ ಪರಿಣಾಮ ಬೀರಬಹುದು ಎಂಬ ನಿಟ್ಟಿನಲ್ಲಿ ಹವಾಮಾನ ಇಲಾಖೆ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಉಪಕೇಂದ್ರದ ವತಿಯಿಂದ ಎಚ್ಚರಿಕೆಯ ಸಂದೇಶ ರವಾನೆಯಾಗಿದೆ.
ಕಾನೂನು ಈ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಏನು ಕಾನೂನು ತಂದಿದ್ದಾರೆ, ಅದಕ್ಕೆ ನಾವೆಲ್ಲರೂ ಇವತ್ತು ಸಂತೋಷ.
ಜಿಲ್ಲೆಯಾದ್ಯಂತ ದಿನೇ ದಿನೇ ಬಿಸಿಲಿನ ತಾಪಮಾನ ಹೆಚ್ಚಾಗುತ್ತಿದೆ. ಹೀಟ್ ಸ್ಟ್ರೋಕ್ ಅಂದರೆ ಬಿಸಿಗಾಳಿಯ ಪ್ರಮಾಣವೂ ಕೂಡ ಹೆಚ್ಚಾಗಲಿದೆ. ಹಾಗಾಗಿ ಸಾರ್ವಜನಿಕರು ಮನೆಯಿಂದ ಹೊರಬರುವಾಗ ಬೇಕಾಗಿರುವ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಅಲ್ಲದೆ ಮನೆಯಿಂದ ಹೊರಬರಬೇಕಾದರೆ ಕನ್ನಡಕ, ಛತ್ರಿ ಮತ್ತು ಟೊಪ್ಪಿಗೆ ಇಲ್ಲದೆ ಹೊರಬರಬೇಡಿ. ಅಲ್ಲದೆ ಮನೆಯಲ್ಲಿ ನಿಂಬೆ ರಸ ಸೇರಿದಂತೆ ಸಾಕಷ್ಟು ತಂಪು ಪಾನೀಯಗಳನ್ನು ಮನೆಯಲ್ಲಿ ಸಿದ್ಧಪಡಿಸಿರುವಂತಹವುಗಳನ್ನು ಕುಡಿಯುವಂತೆ ಸೂಚನೆ ನೀಡಿದ್ದಾರೆ. ಸಾರ್ವಜನಿಕರು ಮನೆಯಿಂದ ಹೊರ ಬರಬೇಕಾದರೆ ತೆಳುವಾದ ಬಟ್ಟೆಗಳು ಮತ್ತು ಬಿಳಿಯ ಬಟ್ಟೆಗಳಿಗೆ ಆದ್ಯತೆ ನೀಡುವಂತೆ ಸಲಹೆ ನೀಡಿದ್ದು, ಮುಖ್ಯವಾಗಿ ಈ ಒಂದು ಬಿಸಿಲಿನ ತಾಪಮಾನದಿಂದ ದೇಹದಲ್ಲಿ ನಿರ್ಜಲೀಕರಣ ಹೆಚ್ಚಾಗಲಿದೆ. ಹಾಗಾಗಿ ಈ ಒಂದು ನಿರ್ಜಲೀಕರಣ ತಡೆಯಲು ಮದ್ಯಪಾನ, ಕಾಫಿ, ಟೀ, ಚಹಾ ಇಂತಹ ಪಾನೀಯಗಳನ್ನು ತ್ಯಜಿಸಬೇಕು ಎಂಬ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಸಾರ್ವಜನಿಕರಿಗೆ ಸಲಹೆಯನ್ನು ನೀಡಿದ್ದಾರೆ.
Bye uncle.
ಇದು ಹೆಲ್ಮೆಟ್ ಭಾಳ ಕಿರಿಕಿರಿ ಆಗ್ಯದ.